ಐ ವಾಂಟ್ ಟು ಚಾಲೆಂಜ್ ದ ಸೆಂಟ್ರಲ್ ಲೀಡರ್ಶಿಪ್ ಆಫ್ ದ ಬಿಜೆಪಿ ಯು ಪೀಪಲ್ ಹಾವ್ ಎಂಟ್ ಡೋಂಟ್ ಹ್ಯಾವ್ ಎ ಗಟ್ಸ್ ಟು ಟಚ್ ದ ದ ಈವನ್ ಸಿಂಗಲ್ ಹೇರ್ ಆಫ್ ದ ಆನರಬಲ್ ಸಿ ಎಂ ಸಿದ್ದರಾಮಯ್ಯ ಜಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಅವರು ಒಂದು ಕೂದಲನ್ನ ಟಚ್ ಮಾಡೋ ತಾಕತ್ ಕೂಡ ಸೆಂಟ್ರಲ್ ಬಿ ಜೆ ಪಿ ಅವ್ರಿಗೆ ಇಲ್ಲ ಬಿ ಜೆ ಪಿಯವರು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳ ಹೆಸರಿಗೆ ಕಳಂಕ ತರೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಇವತ್ತು ವಾಲ್ಮೀಕಿ ಹಗರಣದಲ್ಲಿ ಬಿ ಕಲ್ಲೇಶ್ ಅವರು ಇವಾಗ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಡಿಷ್ನಲ್ ಡೈರೆಕ್ಟರ್ ಆಗಿದ್ದಾರೆ ಅವಾಗ ಎಸ್ ಟಿ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿ ಇದ್ದರು ಅವ್ರನ್ನ ಇ ಡಿ ಅಫಿಷಿಯಲ್ಸು ಎನ್ಕ್ವೈರಿ ಕರೀತಾರೆ ಕಲ್ಲೇಶ್ ಅವ್ರನ್ನ ಕರೆದು ಹದಿನೇಳು ಕ್ವಶನ್ಸ್ ಕೊಡ್ತಾರೆ ಕಲ್ಲೇಶವ್ರಿಗೆ ಕಲ್ಲೇಶ್ವರಿ ಹದಿನೇಳು ಕ್ವಶನ್ಗೂ ನಮಗೆ ಆನ್ಸರ್ ಮಾಡಿ ಅಂತ ಆವಾಗ ಕಲ್ಲೇಶ್ವರು ಹದಿನಾಲ್ಕು ಕ್ವಶನ್ಗೆ ಆನ್ಸರ್ ಮಾಡಿ ಇನ್ನು ಮೂರು ಕ್ವಶನ್ಗೆ ಸರ್ ನನಗೆ ಕೆಲವು ಫೈಲ್ಸು ಜೂನಿಯರ್ ಅಫಿಷಿಯಲ್ ಸಪೋರ್ಟ್ ತೊಗೊಂಡು ರಿಪ್ಲೈ ಕೊಡ್ತೀನಿ ಅಂತಾರೆ ಆವಾಗ ಮನೋಜ್ ಮಿಟ್ಟಲ್ ಆ್ಯಂಡ್ ಮುರಳಿ ಕನ್ನನ್ ಅಂತ ಇವರಿಬ್ಬರು ಇ ಡಿ ಆಫೀಸರ್ಸು ಮನೋಜ್ ಮಿಟ್ಟಲ್ ಆ್ಯಂಡ್ ಮುರಳಿ ಕನ್ನನ್ ಅಂತ ಆಗ ಮಿಟ್ಟಲ್ ಅನ್ನೋ ಇ ಡಿ ಆಫೀಸರು ಬಿ ಕಲ್ಲೇಶ್ವರ್ಗೆ ಹೇಳ್ತಾರೆ ನೀನು ಸಿ ಎಮ್ ಎಸ್ ಹೇಳಬೇಕು ಸಿ ಎಮ್ ಇಂದ ಪ್ರೆಷರ್ ಇದೆ ಅಂತ ಹೇಳಬೇಕು ನಮಗೆ ಬರ್ಕೊಡ್ಬೇಕು ನೀನು ಬರ್ಕೊಡ್ಲಿಲ್ಲ ಅಂದರೆ ನಿನಗೆ ಎರಡು ವರ್ಷ ಬೇಲ್ ಸಿಗದಂಗೆ ಮಾಡ್ತೀವಿ ನಿನಗೆ ಏಳು ವರ್ಷ ಶಿಕ್ಷೆ ಆಗಂಗೆ ಮಾಡ್ತೀವಿ ಅಂತ ಮಿಟ್ಟಲ್ ಅನ್ನೋ ಇ ಡಿ ಅಫಿಷಿಯಲ್ಲು ಕಲ್ಲೇಶ್ ಅವ್ರಿಗೆ ಥ್ರೆಟ್ಟನ್ನು ಹಾಕ್ತಾರೆ ಅವಾಗ ಕಲ್ಲೇಶ್ ಅವರು ವಿಲ್ಸನ್ ಗಾರ್ಡನ್ ಪೊಲೀಸ್ ಸ್ಟೇಷನಲ್ಲಿ ಇದ್ರ ಬಗ್ಗೆ ಎಫ್ ಐ ಆರ್ ಮಾಡ್ತಾರೆ ಇದು ಎಫ್ ಐ ಆರ್ ಕಾಪಿಯಲ್ಲಿ ಉಲ್ಲೇಖ ಆಗಿರೋದು ನಾನು ಸೆಂಟ್ರಲ್ ಬಿ ಜೆ ಪಿ ಲೀಡರ್ಶಿಪ್ಗೆ ಒಂದು ಕ್ವಶನ್ ಕೇಳ್ತೀನಿ ಒಬ್ಬ ಅಹಿಂದ ನಾಯಕ ಯಶಸ್ವಿ ಮುಖ್ಯಮಂತ್ರಿ ಆಗೋದು ನಿಮಗಿಷ್ಟ ಇಲ್ವಾ ಒಬ್ಬ ಅಹಿಂದ ನಾಯಕ ಹದಿನೈದು ಬಡ್ಜೆಟ್ ಮಂಡಿಸಿರೋದು ದೇಶದ ಇತಿಹಾಸದಲ್ಲಿ ಎಲ್ಲಾದರೂ ಇದೆಯಾ ಸಿದ್ದರಾಮಯ್ಯ ಸಾಹೇಬರು ಕ್ಲೀನ್ ಸ್ಲೇಟ್ ಭ್ರಷ್ಟಾಚಾರ ಅನ್ನೋ ಪದ ಅವ್ರಿಗೆ ಗೊತ್ತಿಲ್ಲ ಅವ್ರ ಡಿಕ್ಷನರಿಯಲ್ಲೂ ಇಲ್ಲ ಅಂಥ ಪ್ರಾಮಾಣಿಕ ವ್ಯಕ್ತಿಯ ಹೆಸರಿಗೆ ಕಳಂಕ ತರಬೇಕು ಅಂತ ಬಿ ಜೆ ಪಿಯವರು ಟ್ರೈ ಮಾಡ್ತಿದ್ದಾರೆ ನಾನು ಬಿ ಜೆ ಪಿ ಅವ್ರಿಗೆ ಹೇಳ್ತೀನಿ ನಿಮಗೆ ಸ್ಟ್ರೈಟ್ ಫೈಟ್ ಮಾಡೋ ದಮ್ಮು ತಾಕತ್ತು ಇಲ್ಲ ಐಡಿಯಾಲಜಿಕಲಿ ಫೈಟ್ ಮಾಡೋಕ್ಕೆ ನೀವು ಯಾರೂ ರೆಡಿ ಇಲ್ಲ ವೈಯಕ್ತಿಕ ತೇಜವಾದಿಯಾಗಿ ಇಳಿತೀರಾ ಈ ಥರ ಹೆಸರಿಗೆ ಕಳಂಕ ತರಕ್ಕೆ ಪ್ರಯತ್ನ ಪಡ್ತೀರಾ ಇ ಡಿನ ಐ ಟಿನ ದುರ್ಬಳಕೆ ಮಾಡಿಕೊಂಡು ಇವತ್ತು ನೂರ ಎಪ್ಪತ್ತೈದು ಇ ಡಿ ಕೇಸಸ್ಸಲ್ಲಿ ನೂರಿಪ್ಪತ್ತೈದು ಕೇಸು ಕಾಂಗ್ರೆಸ್ ಅವ್ರ ಮೇಲೇ ಇದೆ ಐ ವಾಂಟ್ ಟು ಚಾಲೆಂಜ್ ದ ಸೆಂಟ್ರಲ್ ಲೀಡರ್ಶಿಪ್ ಆಫ್ ದ ಬಿ ಜೆ ಪಿ ಯು ಪೀಪಲ್ ಹ್ಯಾವ್ ಎ ಡೋಂಟ್ ಹ್ಯಾವ್ ಎ ಗಟ್ಸ್ ಟು ಟಚ್ ದ ದ ಇವನ್ ಸಿಂಗಲ್ ಹೇರ್ ಆಫ್ ದ ಆನರಬಲ್ ಸಿ ಎಂ ಸಿದ್ದರಾಮಯ್ಯ ಜಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಅವರು ಒಂದು ಕೂದಲನ್ನ ಟಚ್ ಮಾಡೋ ತಾಕತ್ತು ಕೂಡ ಸೆಂಟ್ರಲ್ ಬಿ ಜೆ ಪಿ ಅವ್ರಿಗಿಲ್ಲ ಮಾನ ಮರ್ಯಾದೆ ಇದ್ದರೆ ನಮ್ಮ ಜೊತೆ ಸ್ಟ್ರೈಟಾಗಿ ಫೈಟ್ ಮಾಡಿ ಐಡಿಯಾಲಜಿಕಲಿ ಫೈಟ್ ಮಾಡಿ